ಡೆವಿಲ್ಸ್ ಬ್ರಿಡ್ಜ್ ಪ್ರಪಂಚದ ಅನೇಕ ಅದ್ಭುತಗಳಲ್ಲಿ ಒಂದಾಗಿದೆ. ಇದು ಅನೇಕ ವೈಶಿಷ್ಟ್ಯಗಳನ್ನು ಹೊಂದಿದೆ. ಇದು ಆಕಾರದಲ್ಲಿ ವಿಶೇಷವಾದ ಸುತ್ತಿನ ಕನ್ನಡಿಯಂತೆ ಕಾಣುತ್ತದೆ. ಆದರೆ ಅದನ್ನು ಸ್ಪರ್ಶಿಸಲು ಸಾಧ್ಯವಿಲ್ಲ. ಇದನ್ನು ದೆವ್ವ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಡೆವಿಲ್ಸ್ ಬ್ರಿಡ್ಜ್ ಜರ್ಮನಿಯ ಅದ್ಭುತ ಸ್ಥಳಗಳಲ್ಲಿ ಒಂದಾಗಿದೆ. ಇದು ವಾಸ್ತುಶಾಸ್ತ್ರದ ವಿಶಿಷ್ಟ ಉದಾಹರಣೆಯಲ್ಲ. ಈ ಸೇತುವೆ ಕಲೆ, ಕೆಲಸ ಮತ್ತು ಪ್ರಕೃತಿಯಲ್ಲಿ ಅದ್ಭುತ ಸಂಕೇತವಾಗಿದೆ. ಅಷ್ಟೇ ಅಲ್ಲ, ಹಲವು ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ. ಜರ್ಮನಿಯಲ್ಲಿರುವ ಈ ಡೆವಿಲ್ಸ್ ಬ್ರಿಡ್ಜ್ನ ಅಧಿಕೃತ ಹೆಸರು ರಾಕೋಟ್ಸ್ ಬ್ರಕ್. ಇದು ಅನೇಕ ವಿಶಿಷ್ಟ ವಿಷಯಗಳಿಗಾಗಿ ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿದೆ. ಅದರ ಹೆಸರಿಗೂ ಒಂದು ನಿಗೂಢವಿದೆ. ಜರ್ಮನಿಯಲ್ಲಿ ನಿರ್ಮಿಸಲಾದ ಈ ಸೇತುವೆಯ ಸಾಮಾನ್ಯ ಹೆಸರು ರಾಕೆಟ್ಸ್ ಬ್ರೂಕ್. ಆದರೆ ಈ ವಿಶಿಷ್ಟ ಹೆಸರು ಎಲ್ಲಿಂದ ಬಂದಿದೆ ಎಂಬುದು ಸ್ಪಷ್ಟವಾಗಿಲ್ಲ. ಬ್ರಾಚೆ ಎಂದರೆ ಸೇತುವೆ, ಆದರೆ ಟರ್ಫಲ್ ಎಂಬುದು ದೆವ್ವದ ಹೆಸರು. ಆದ್ದರಿಂದ ಇದನ್ನು ಟರ್ಫೆಲ್ ಬ್ರೋಚೆ ಎಂದು ಕರೆಯಬೇಕು. ಈ ಸೇತುವೆಯನ್ನು ವಿಶೇಷವಾಗಿ ಪ್ರೀತಿಸುವ ಕಾರಣವೆಂದರೆ ಅದು ನೀರಿನಲ್ಲಿ ತನ್ನ ಪ್ರತಿಬಿಂಬದೊಂದಿಗೆ ಅದ್ಭುತವಾದ ವೃತ್ತವನ್ನು ಸೃಷ್ಟಿಸುತ್ತದೆ. ಅದೊಂದು ಸುಂದರ ಕಲಾಕೃತಿ. ಆದರೆ ಅದರ ವಯಸ್ಸಿನ ಕಾರಣದಿಂದಾಗಿ ಇದು ಹೆಚ್ಚು ಪ್ರಭಾವಶಾಲಿಯಾಗಿದೆ. ಸುತ್ತಮುತ್ತಲಿನ ಪ್ರಕೃತಿಯು ಸೇತುವೆಯ ಸೌಂದರ್ಯವನ್ನು ಮಾತ್ರ ಹೆಚ್ಚಿಸುತ್ತದೆ. ಯಾರಾದರೂ ಈ ಸೇತುವೆಯನ್ನು ಇಷ್ಟಪಡದೇ ಇರಲು ಸಾಧ್ಯವಿಲ್ಲ. ಈ ಸೇತುವೆಯನ್ನು ಕ್ರೀಶ ಒಂದು ಸಾವಿರ ವ್ಯವಕಲನ ಒಂದು ಸಾವಿರ ಆರು ನೂರರ ನಡುವೆ ನಿರ್ಮಿಸಲಾದ ಇತರ ಸೇತುವೆಗಳಿಗಿಂತ ಹೆಚ್ಚು ನಂತರ ನಿರ್ಮಿಸಲಾದ ರಾಕೋಟ್ಸ್ ಬ್ರೂಕೆ ವಿಭಿನ್ನವಾಗಿದೆ. ಇಂಗ್ಲೆಂಡ್ ಮತ್ತು ಇಟಲಿ ಕೂಡ ಕೆಲವು ಸೇತುವೆಗಳನ್ನು ಹೊಂದಿವೆ. ಆದರೆ ಜರ್ಮನಿಯಲ್ಲಿ ಕಂಡಷ್ಟು ದೊಡ್ಡ ಸೇತುವೆ ಇದುವರೆಗೆ ನಿರ್ಮಾಣವಾಗಿಲ್ಲ. ಉಳಿದಿರುವ ಡೆವಿಲ್ಸ್ ಬ್ರಿಡ್ಜ್ಗಳ ಒಟ್ಟು ಸಂಖ್ಯೆ ನಲವತ್ತೊಂಬತ್ತು. ಈ ಸೇತುವೆಯನ್ನು ಸೈತಾನ ದೆವ್ವ ಸೃಷ್ಟಿಸಿದನೆಂದು ನಂಬಲಾಗಿದೆ. ಅದು ಪ್ರಕೃತಿಯ ನಿಯಮಗಳನ್ನು ಉಲ್ಲಂಘಿಸುತ್ತದೆ. ಆದ್ದರಿಂದ ಸೇತುವೆಯ ಕುರಿತಾದ ಸಿದ್ಧಾಂತವೆಂದರೆ ವಾಸ್ತುಶಿಲ್ಪಿ ದೆವ್ವದೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದಾನೆ. ಸೇತುವೆಯನ್ನು ದಾಟಿದ ಮೊದಲ ವ್ಯಕ್ತಿಯ ಆತ್ಮವನ್ನು ಸಾಗಿಸಲು ಅವರು ನಿರ್ಧರಿಸಿದರು. ನಾಯಿಯನ್ನು ಕಳುಹಿಸುವ ಮೂಲಕ ಅವನು ದೆವ್ವವನ್ನು ಸೋಲಿಸಿದನು ಎಂದು ಕೆಲವರು ಭಾವಿಸುತ್ತಾರೆ. ವಾಸ್ತುಶಿಲ್ಪಿ ಸ್ವತಃ ಸೇತುವೆಯನ್ನು ದಾಟಿದ್ದಾನೆ ಎಂದು ಇತರರು ಹೇಳುತ್ತಾರೆ. ಇದು ನಿಮಗೆ ವಿಚಿತ್ರವೆನಿಸಬಹುದು. ಆದರೆ ಈ ಸೇತುವೆ ಇನ್ನು ಮುಂದೆ ಜನಸಾಮಾನ್ಯರಿಗೆ ಮುಕ್ತವಾಗಿಲ್ಲ ಎಂಬುದು ನಿಜ. ಈ ಸೇತುವೆಯನ್ನು ಮುಂದಿನ ಪೀಳಿಗೆಗೆ ಸಂರಕ್ಷಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಇಂದು ನೀವು ಅದನ್ನು ದೂರದಿಂದ ನೋಡಬಹುದು, ಆದರೆ ಅದನ್ನು ಮುಟ್ಟಲು ಸಾಧ್ಯವಿಲ್ಲ. ಆಗಸ್ಟ್ ತಿಂಗಳನ್ನು ವೀಕ್ಷಿಸಲು ಸೂಕ್ತವೆಂದು ಪರಿಗಣಿಸಲಾಗಿದೆ. ಇಷ್ಟು ಸುಂದರವಾಗಿ ನಿರ್ಮಿಸಿರುವ ಪುರಾತನ ಸೇತುವೆಗೆ ಡೆವಿಲ್ಸ್ ಬ್ರಿಡ್ಜ್ ಎಂದು ಹೆಸರಿಟ್ಟಿರುವುದನ್ನು ನಿಸರ್ಗ ಪ್ರೇಮಿಗಳು ನೋಡದಿದ್ದರೂ ಸ್ವಾಗತಿಸಲಾರರು. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ಹಂಚಿಕೊಳ್ಳಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.